channarayapatna ಜನನಿ ಸೇವಾ ಫೌಂಡೇಶನ್ ಎಂಬ ಸಂಸ್ಥೆಯು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಪರಿಸರ ಮತ್ತು ಸಾಂಸ್ಕೃತಿಕ ಉದ್ದೇಶಗಳನ್ನು ಇಟ್ಟುಕೊಂಡು ಜನನಿ ಸೇವಾ ಫೌಂಡೇಶನ್ ಸಂಸ್ಥೆಯನ್ನು ಪ್ರಾರಂಭ ಮಾಡಲಾಗಿದೆ. ಈ ಸಂಸ್ಥೆಯ ವತಿಯಿಂದ ದಿನಾಂಕ 28/11/2024 ರ ಗುರುವಾರ ಎಲ್ಲಾ ಪದಾಧಿಕಾರಿಗಳ ಮತ್ತು ಸದಸ್ಯರುಗಳ ತನು, ಮನ, ಧನ ಸಹಾಯದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿರುವ ಮಾತೃಭೂಮಿ ವೃದ್ಧಾಶ್ರಮದ ನಿರ್ಗತಿಕರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜನನಿ ಸೇವಾ ಫೌಂಡೇಶನ್ ಸಂಸ್ಥೆಯ ಗೌರವಾಧ್ಯಕ್ಷರಾದ ರಾಜ ರವಿಚಂದ್ರನ್, ಅಧ್ಯಕ್ಷರಾದ ಆರ್ ಮಂಜುನಾಥ್ ಕುರುವಂಕ, ದಲಿತ ಮುಖಂಡರು ಮಂಜುನಾಥ್, ಉಪಾಧ್ಯಕ್ಷರಾದ ರುದ್ರೇಶ್ ಬಾಲಚಂದ್ರನ್, ಪ್ರಧಾನ ಕಾರ್ಯದರ್ಶಿಯಾದ ರವಿಕುಮಾರ್, ಕಾರ್ಯದರ್ಶಿಯಾದ ಬಿಎಂ ರಮೇಶ್, ಖಜಾಂಚಿಯಾದ ವಿನೋದ್ ಪ್ರಸಾದ್, ದಶರಥ ಮಾದಿಹಳ್ಳಿ, ಸ್ವಾಮಿ, ಕಿಶೋರ್ ಕುಮಾರ್, ಪೂಜಾ, ಅಶ್ವಿನಿ, ಸಿಎನ್ ಮಂಜುನಾಥ್, ಸತೀಶ್ ಕುಮಾರ್ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ದಂಡೋರ ಮಂಜುನಾಥ ಮಾತನಾಡಿ, ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಈ ದಿನ ಜನನಿ ಸೇವಾ ಫೌಂಡೇಶನ್ ಸಂಸ್ಥೆಯ ವಯೋವೃದ್ಧರಿಗೆ ಊಟದ ವ್ಯವಸ್ಥೆ ಮಾಡಿರುವ ಕಾರ್ಯವು ಒಳ್ಳೆಯ ಕಾರ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಜನನಿ ಸೇವಾ ಫೌಂಡೇಶನ್ ಸಂಸ್ಥೆಯು ಸಮಾಜಕ್ಕೆ ಮಾದರಿಯಾದ ಕೆಲಸ ಕಾರ್ಯಗಳನ್ನು ಮಾಡಲಿ ಎಂದು ಶುಭ ಹಾರೈಸಿದರು.
ಅನ್ನಪೂರ್ಣೆ ಸದಾ ಪೂರ್ಣೆ ಅಂತರಾತ್ಮ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯಂ ದೇವಿ ಚ ಪಾರ್ವತಿ ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖಿನೋ ಭವತು. ಅನ್ನಪೂರ್ಣೇಶ್ವರಿ ಅನ್ನ ಕೊಟ್ಟು.
ಕಳ್ಕೊಬೇಡಿ. ಇರೋವಷ್ಟು ನಮ್ಮ ಜನನಿ ಸೇವಾ ಫೌಂಡೇಶನ್ ಕಡೆಯಿಂದ ನಾವು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಗಿಂತ ಮತ್ತೆ ಇನ್ನು ಜಾಸ್ತಿ ಮಾಡೋಷ್ಟು ಅವಕಾಶ ಕೊಡಿ. ಏನೇ ಇದ್ರು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಸಹಾಯ ಮಾಡೋಕ್ಕೆ ಮುಂದೆ ಬರ್ತೀವಿ. ಹಂಗಾಗಿ ಒಂದು ರಿಕ್ವೆಸ್ಟ್ ಅಷ್ಟೇ, ಏನಿಲ್ಲ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಇರೋ ತನಕ.
channarayapatna ತಾಲೂಕಿನಲ್ಲಿ ಮಾತೃಭೂಮಿ ಒಂದು ವೃದ್ಧಾಶ್ರಮ, ನಿರ್ಗತಿಕರು, ಅಂಗವಿಕಲರು, ಇವ ಸಮಾಜದಲ್ಲಿ ಕಳಕಳಿ ಇರ್ತಕ್ಕಂಥ ವಿಜಯಮ್ಮ ಮತ್ತು ಅವರ ಯಜಮಾನರು ನಾಗಣ್ಣವರು ಈ ಸ್ವಂತವಾಗಿ ಅವರ ಮಕ್ಕಳು ಸೇರಿ ಈ ಸಮಾಜಕ್ಕಾಗಂತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು 28ನೇ ತಾರೀಕು 11ನೇ ತಿಂಗಳು 2024ನೇ ಇಸ್ವಿ. ಇವತ್ತು ಜನನಿ ಸೇವಾ ಫೌಂಡೇಶನ್ ಅನ್ನು ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥ ಏನು ಜನನಿ ಸೇವಾ ಫೌಂಡೇಶನ್ನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರು ಇವತ್ತು ವೃದ್ಧರಿಗೆ, ವಯೋವೃದ್ಧರಿಗೆ ಮತ್ತು ನಿರ್ಗತಿಕರಿಗೆ, ಅನಾಥರಿಗೆ ಇವತ್ತು ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ಸಮಾಜದಲ್ಲಿ ತುಂಬಾ ಒಂದು ದೊಡ್ಡ ಕೆಲಸ ಅಂತ ನಾನು ಹೇಳ್ಬೋದು. ಇವತ್ತು ರಾಜ್ಯದಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ, ಮಹಾನ್ ರಾಷ್ಟ್ರ ನಾಯಕರುಗಳ ಆಚರಣೆನ ವಿಜೃಂಭಣೆಯಿಂದ ಮಾಡ್ತೀವಿ. ಮಾಡಿ ನೀವು, ತಪ್ಪಿಲ್ಲ. ಯಾಕೆ ಇಂಥ ಜಾಗಗಳಲ್ಲಿ ಬಂದ್ ಮಾಡಬಾರ್ದು? ಇವತ್ತು ಕೆಲವೇ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟಂತ, ನೋವಿಂದ ಮೇಲೆ ಬಂದಿರತಕ್ಕಂಥ ಅಥವಾ ತಾಯಿ ಹೃದಯ ಇರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಇಲ್ಲಿ ಬಂದು ಇಂಥ ಒಂದು ಕಾರ್ಯಕ್ರಮನ ಆಚರಣೆ ಮಾಡ್ಕೋಬೇಕು ಅಂತೇಳಿ ಮನಸ್ಸಿಗೆ ಬರುತ್ತೆ. ಬೇಕಾದಷ್ಟು ಹಣವನ್ನ ಯಾವುದೇ ರೀತಿಯಲ್ಲಿ ಅದನ್ನ ವ್ಯಯ ಮಾಡೋದಕ್ಕಿಂತ ಹಸ್ತಂತವ್ರಿಗೆ, ನೊಂದಿರ್ತಕ್ಕಂಥವ್ರಿಗೆ, ಅವೆಲ್ಲ ಅವು ಜೀವ ಹಸ್ಕೊಂಡಿರ್ತಾವಲ್ಲ, ಅವ್ರಿಗೂ ಸಹ, ಅವರು ನಮ್ಮಂಗೆ ಮನುಷ್ಯರು, ಏನೋ ಕಾಲಾಂತರ ಹಿಂಗೆ ಆಗಿದೆ, ಕಾರಣಾಂತರದಿಂದ ಆ ತಂದೆ ತಾಯಿಗಳು ಅಥವಾ ವಯಸ್ಸಾಗಿರ್ತಕ್ಕಂಥ ತಾಯಿ ತಂದೆಯವ್ರನ್ನ ಮಕ್ಕಳು ಓಡಿಸಿರ್ತಾರೆ, ಅಥವಾ ಅಂಗವಿಕಲರಾಗಿರ್ತಾರೆ, ಅವ್ರನ್ನ ಮೇಂಟೈನ್ ಮಾಡಕ್ ಆಗಲ್ಲ, ಓಡಿಸ್ಬಿಡ್ತಾರೆ. ಇಂಥ ಸಮಸ್ಯೆಗಳನ್ನ ಇಲ್ಲಿ ವಿಜಯಮ್ಮ ಮತ್ತು ನಾಗಣ್ಣವರು ಒಂದು ದೊಡ್ಡ ಸಾಧನೆ ಮಾಡೋರೆ. ಇವತ್ತು ಎಂತೆಂತಕ್ಕೂ ಕೊಡ್ತೀರಿ ಸ್ವಾಮಿ ಜಾಗವ. ದಯಮಾಡಿ channarayapatna ತಾಲೂಕು ಆಡಳಿತ ದಯಮಾಡಿ ಜಾಗೃತಿ ವಹಿಸಿ ಈ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಸರ್ಕಾರಿ ಜಾಗವನ್ನು ಕೊಟ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ ಅಧಿಕಾರಿ ವರ್ಗದವ್ರಿಗೆ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಏನಿವತ್ತು ಜನನಿ ಸೇವಾ ಫೌಂಡೇಶನ್ ಟ್ರಸ್ಟ್ ಅವರು ಇವತ್ತೆಲ್ಲ ಗೌರವಾನ್ವಿತ ವ್ಯಕ್ತಿಗಳು, ಮಹಿಳೆಯರು, ನಮ್ಮ ಸಹೋದರಿಯರು, ನಮ್ಮ ಬ್ರದರ್ಸ್ ಎಲ್ಲ, ನಮ್ಮ ಪ್ರಿನ್ಸಿಪಾಲ್ರು ಎಲ್ಲ, ನಮ್ಮ ಆತ್ಮೀಯ ಗೆಳೆಯರು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ತುಂಬ ಹೃದಯದ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಮಸ್ಕಾರ.
ಇವತ್ತಿನ ದಿನ ಅಂದ್ರೆ 28/11/2024ರಂದು ಜನನಿ ಸೇವಾ ಫೌಂಡೇಶನ್ ವತಿಯಿಂದ ಇವತ್ತ ನಿರಾಶ್ರಿತರಿಗೆ ಮಧ್ಯಾಹ್ನದ ಊಟನ ಕೊಡೋದ್ರ ಮುಖಾಂತರ ಈಗ ಏನು ನಾವು ಎಲ್ಲಾ ಸದಸ್ಯರುಗಳು ಕೂಡ ತಾವು ಎಷ್ಟೇ ಬಿಸಿ ಇದ್ರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತೇಳಿ ಹಳ್ಳಿ ಹಳ್ಳಿಗಾಡಿನಿಂದಲೂ ಬಂದು ಈ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಾದಂತಹ ನಮ್ಮ ನಿರ್ದೇಶಕರಾದಂತಹ ರವಿಕುಮಾರ್ ಇದ್ದಾರೆ, ಉಪಾಧ್ಯಕ್ಷರಾದಂತಹ ರುದ್ರೇಶ್ ಅವರಿದ್ದಾರೆ, ಅದೇ ರೀತಿ ನಮ್ಮ ಖಜಾಂಚಿ ಆದಂತಹ ನಮ್ಮ ರಮೇಶ್ ಅವರಿದ್ದಾರೆ, ವಿನೋದ್ ರವರಿದ್ದಾರೆ, ಮತ್ತೆ ನಮ್ಮ ಗೌರವಾನ್ವಿತ ರವಿಕುಮಾರ್ ರವಿಚಂದ್ರ ಸರ್ ಇದ್ದಾರೆ. ಅದೇ ರೀತಿ ಮಹಿಳೆಯರಾದಂತ ಕಾರ್ಯಕರ್ತರಾದಂತ ಅಶ್ವಿನಿ ಮೇಡಮ್ ಅವರಿದ್ದಾರೆ, ಪೂಜಾ ಮೇಡಮ್ ಅವರಿದ್ದಾರೆ. ಅದೇ ರೀತಿ ಅಡಿಗೆ ತಯಾರಿ ನಡೆಸಿಕೊಟ್ಟಂತ ಎಲ್ಲ ಮಹಿಳೆಯರಿದ್ದಾರೆ. ಇವರೆಲ್ಲ ಸಹಯೋಗದೊಂದಿಗೆ ಇವತ್ತ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೋ ಅನ್ನದಾನ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತ ಅನ್ಕೊಂಡು ಇವತ್ತು ಸಂಪೂರ್ಣ ಯಶಸ್ವಿಯಾಗಿದೆ. ಮತ್ತು ಜನನಿ ಸೇವಾ ಫೌಂಡೇಶನ್ ಉದ್ದೇಶ ಪರಿಸರ ಬಗ್ಗೆ ಕಾಳಜಿ ಮೂಡಿಸುವಂಥದ್ದು, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸುವಂಥದ್ದು, ಮತ್ತೆ ಅದೇ ರೀತಿ ರೈತರಿಗೆ ಅರಿವು ಮೂಡಿಸುವಂಥದ್ದು, ಸಾಮಾಜಿಕವಾಗಿ ಏನೆಲ್ಲ ಕೆಲಸ ಮಾಡಬೇಕು ಅದ್ರ ನಿಟ್ಟಿನಲ್ಲಿ ಈ ಜನನಿ ಸೇವಾ ಫೌಂಡೇಶನ್ ಮಾಡಬೇಕು ಅಂತ ಹೇಳಿ ಕಾರ್ಯಕ್ರಮನ ಹಮ್ಮಿಕೊಂಡು ಆಯೋಜನೆ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಹಕಾರಿಯಾಗಿ ನಮ್ಗೆ ಏನೇನು ಅನುಕೂಲ ಈ ಜನಾಂಗಕ್ಕೆ ಬೇಕಾಗುತ್ತೆ ಇದನ್ನ ಸರ್ಕಾರದ ವತಿಯಿಂದ ಆಗ್ಬೋದು, ಜನಸಾಮಾನ್ಯರ ವತಿಯಿಂದ ಆಗ್ಬೋದು, ಈ ಜನನಿ ಸೇವಾ ಫೌಂಡೇಶನ್ ನಡೆಸ್ಕೊಡುತ್ತೆ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ಕೊಡ್ತೀನಿ.